Drone Prathap ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಬಿಗ್ ಬಾಸ್ ಮನೆಯಿಂದ ಪ್ರತಾಪ್ಗೆ ತುಂಬಾನೇ ಒಳ್ಳೇದಾಗಿದೆ. ಅದೇ ರೀತಿ ಪ್ರತಾಪ್ನಿಂದ ಬಿಗ್ ಬಾಸ್ಗೂ ಕೂಡ ಅಷ್ಟೇನೆ ತುಂಬಾನೇ ರೀತಿಯ ಎಂಟರ್ಟೈನ್ಮೆಂಟ್, TRP ಎಲ್ಲವೂ ಕೂಡ ಸಿಕ್ಕಿದೆ. ಒಬ್ಬರಿಗೊಬ್ರು ಕೂಡ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಆಟವಾಡ್ಕೊಂಡು ಬಿಗ್ ಬಾಸ್ ಮನೇಲಿ ಇಲ್ಲಿ ತನಕ ಬಂದ್ರು. ತುಂಬಾನೇ ಜನ ಇಷ್ಟಪಡ್ತಾರೆ. ಕಿಚ್ಚ Sudeep ಅವರು ಕೂಡ ಪ್ರತಾಪ್ ಅವರ ಒಂದು ಆಟವನ್ನ ಮೆಚ್ಕೊಂಡಿದ್ದು ತುಂಬಾ ರೀತಿಯಲ್ಲೂ ಕೂಡ ಆರಂಭದಿಂದ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು. ಈಗ ಬಿಗ್ ಬಾಸ್ ಮುಗಿದಿದೆ, ಆಚೆ ಬಂದ್ಮೇಲೂ ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಇಷ್ಟ ಪ್ರತಾಪ್, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಿದ್ದಂತ ಕಾರ್ಯಕ್ರಮ ಅದಾಗಿರುತ್ತೆ. ಡ್ರೋನ್ ಪ್ರತಾಪ್ ನನ್ನ ಮಗ ಇದ್ದಂತೆ. ಅದ್ಭುತವಾಗಿಯೂ ಕೂಡ ಡ್ರೋನ್ ಪ್ರತಾಪ್ ಆಟವಾಡಿದ್ರು. ಅವ್ರಿಗೆ ಯಾವುದೇ ರೀತಿಯ ಒಂದು ಹೆಲ್ಪ್ ಆಗಿರ್ಬೋದು ನನ್ನ ಕಡೆಯಿಂದ ಮಾಡ್ತೀವಿ, ನಮ್ಮ ಒಂದು ಚಾನೆಲ್ ಕಡೆಯಿಂದ. ಸದ್ಯಕ್ಕೆ ಅವರ ಒಂದು ಮುಂದಿನ ಜರ್ನಿಗೆ ಆಲ್ the best ಅಂತ ಕೂಡ ವಿಶೇಷನ ತಿಳಿಸಿದ್ದು, ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಪ್ರತಾಪ್ ಅವರಿಗೆ ಕಿಚ್ಚ Sudeep ಅವರು ಎಲ್ಲ ರೀತಿಯ ಒಂದು ಸಪೋರ್ಟ್ ಸಹಕಾರ ನಮ್ಮ ಕಡೆಯಿಂದ ಸಿಕ್ಕೇ ಸಿಗುತ್ತೆ ಎನ್ನುವಂತ ಮಾತನ್ನ ತಿಳಿಸಿದ್ದಾರೆ. ಆಲ್ವೇಸ್ welcome ಎನ್ನುವಂತ ಮಾತನ್ನು ಪದವನ್ನು ಕೂಡ ಉಪಯೋಗಿಸಿದ್ದಾರೆ. ಇದು ಕಿಚ್ಚ Sudeep ಅವರ ಒಂದು ದೊಡ್ಡ ಗುಣ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಪ್ರತಾಪ್ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.